ನಮಸ್ಕಾರ ವೀಕ್ಷಕರೇ, ಇಂದು ವಿಶೇಷ ದಿನ. ನಮ್ಮ ನಿಮ್ಮೆಲ್ಲರನ್ನು ರೊಚ್ಚಿಗೆಬ್ಬಿಸುವಂತಹ, ಮೈಮನೆಗಳನ್ನು ಗಟ್ಟಿ ಮಾಡುವಂತಹ, ರಕ್ತದ ಕಣಕಣದಲ್ಲೂ ಕೂಡ ದೇಶಭಕ್ತಿಯನ್ನು ತುಂಬುವಂತಹ ನಮ್ಮೆಲ್ಲರ ಆರಾಧ್ಯ ದೈವ ಗಂಡುಗಲಿ ವೀರ ಸನ್ಯಾಸಿ, ಭಾರತದ ಹೆಮ್ಮೆಯ ಪುತ್ರ ಸ್ವಾಮಿ ವಿವೇಕಾನಂದರು ದೈಹಿಕವಾಗಿ ಭೂಮಿಗೆ ಬಂದಂತಹ ದಿನ, ಅಂದ್ರೆ ಜನ್ಮದಿನ. 1863 ಕೋಲ್ಕತ್ತಾದಲ್ಲಿ ಜನಿಸಿದಂತಹ ಈ ವ್ಯಕ್ತಿ, ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವರವರ ಅಮರ ಪುತ್ರರಾಗಿ ನರೇಂದ್ರನಾಥನೆಂಬುವಂಥವರು ಭೂಮಿಗೆ ಬಂದರು. ಸೊ ಈ ವಿಚಾರವನ್ನ ನಾನು ಸಾಮಾನ್ಯವಾಗಿ ಎಲ್ಲಾ ಕಡೆ ಕೇಳಿರ್ತೀರ. ಈ ವಿಚಾರವನ್ನ ಬದಿಗೊತ್ತಿ ಕೆಲವೊಂದು ವಿಚಾರಗಳನ್ನ ಹೇಳಲಿಕ್ಕೆ ಇವತ್ತು ಬಂದಿದ್ದೀನಿ. ರಾಷ್ಟ್ರೀಯ ಯುವಕರ ದಿನವಾಗಿರುವಂತಹ ಈ ದಿನ ಯುವಕರಿಗೆ ಬೇಕಾಗಿರುವಂತಹ ಸತ್ವವನ್ನು ಕೊಡ್ಲಿಕ್ಕೆ ನಾವೆಲ್ಲ ಮುಂದೆ ನಿಲ್ಲಬೇಕಾಗಿದೆ. ಆ ಒಂದು ಕಾರಣಕ್ಕೆ ಕೆಲವೊಂದು ವಿಚಾರಧಾರೆಗಳನ್ನ ನಿಮ್ಮ ಮುಂದೆ ಇಡಬೇಕು ಅಂತ ಹೇಳಿ ಇವತ್ತು ಬಂದಿದ್ದೀನಿ. ಗಾಂಧೀಜಿ ಇವ್ರಿಗಿಂತ 6 ವರ್ಷ ಚಿಕ್ಕವರು. ಅವರು ಒಂದ್ ಕಡೆ ಹೇಳ್ತಾರೆ, ನಾನು ಮೊದಲಿಂದನೂ ಕೂಡ ಭಾರತದ ಬಗ್ಗೆ ಹೆಮ್ಮೆಯನ್ನು ಪಡ್ಕೊಂಡಿದ್ದೆ, ದೇಶಭಕ್ತಿ ತುಂಬಾ ಇತ್ತು, ಆದರೆ ಯಾವತ್ತು ಸ್ವಾಮಿ ವಿವೇಕಾನಂದರನ್ನ ಓದಿದನೋ ಅಂದಿನಿಂದ ನನ್ನ ದೇಶಭಕ್ತಿ 1000 ಪಟ್ಟು ಹೆಚ್ಚಾಯ್ತು ಅಂತ ಹೇಳಿ. ಸುಭಾಷ್ ಚಂದ್ರ ಬೋಸ್ ಏನ್ ಹೇಳ್ತಾರೆ, ಅಕಸ್ಮಾತ್ ದೈಹಿಕವಾಗಿ ಸಿಗೋದಿಲ್ಲ ಅವ್ರಿಗೆ, ಅಕಸ್ಮಾತ್ ಸ್ವಾಮಿ ವಿವೇಕಾನಂದರು ನನಗೇನಾದ್ರು ಸಿಕ್ಕಿದಿದ್ರೆ ನಾನು ಬೇರೆ ಏನು ಕೆಲಸವನ್ನೂ ಮಾಡ್ತಾ ಇರಲಿಲ್ಲ, ನೇರವಾಗಿ ಅವರ ಪಾದ ಕಮಲಗಳ ಬಳಿ ಕುಳಿತುಕೊಂಡು ಅಪ್ಪಣೆ ಪ್ರಭುವೇ ತಾವೇನು ಹೇಳ್ತೀರೋ ಅದನ್ನ ಮಾಡ್ತೇನೆ ಅಂತ ಅವರ ಪಾದ ಸೇವೆಯನ್ನ ಮಾಡ್ತಾ ಇದ್ದೆ ಅಂತ ಹೇಳ್ತಾರೆ. ಇನ್ನು ರಾಜಶ್ರೀ ರಾಜಗೋಪಾಲಾಚಾರ್ಯ ಅವರು ಒಂದ್ ಕಡೆ ಹೇಳ್ತಾರೆ, ಸ್ವಾಮಿ ವಿವೇಕಾನಂದರು ಮಾದರಿಯಾಗದಿದ್ದರೆ ನಿಮಗೆ ಯಾವ ವ್ಯಕ್ತಿಯೂ ಕೂಡ ಮಾದರಿಯಾಗಲಾರ ಅಂತಾರೆ. ಇನ್ನು ಜವಾಹರ್ಲಾಲ್ ನೆಹರು ಮೊಟ್ಟ ಮೊದಲ ಪ್ರಧಾನಮಂತ್ರಿ ಹೇಳ್ತಾರೆ, ಇಂದಿನ ಮುಂದಿನ ಸರ್ವಕಾಲಿಕ ಯುವಕರಿಗೆ ಭಾರತದಲ್ಲಿ ಇರುವುದು ಒಂದೇ ಆದರ್ಶ, ಅದು ಸ್ವಾಮಿ ವಿವೇಕಾನಂದ ಅಂತ ಹೇಳಿ. ಇನ್ನು ನಮ್ಮ ರವೀಂದ್ರ ಋಷಿ ಸದೃಶರಾದ ರವೀಂದ್ರನಾಥ್ ಟ್ಯಾಗೋರ್, ಭಾರತಕ್ಕೆ ನೊಬೆಲ್ ಪ್ರಶಸ್ತಿ ಪಡೆದಂತಹ ರವೀಂದ್ರನಾಥ್ ಟ್ಯಾಗೋರ್ ಹೇಳ್ತಾರೆ, ನಿಮಗೆ ಭಾರತದ ಬಗ್ಗೆ ಸಂಪೂರ್ಣ ಪರಿಚಯ ಬೇಕೇ, ಭಾರತದ ಬಗ್ಗೆ ಸಂಪೂರ್ಣವಾದಂಥ ವಿವರಗಳು ಬೇಕೇ, ಹಾಗಾದ್ರೆ ಒಮ್ಮೆ ಸ್ವಾಮಿ ವಿವೇಕಾನಂದರನ್ನು ಓದಿ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ದೇಶದ ಜನರಿಗೆ ಸಲಹೆಯನ್ನ ಕೊಡ್ತಾರೆ.
ಭಾರತೀಯರಿಗೂ ಕೂಡ. ಹೀಗೆ ವಿಚಾರಗಳನ್ನ ಹೇಳ್ತಾ ಹೋದ್ರೆ ತುಂಬಾ ಧಾರಾಕಾರವಾಗಿ ಹರಿಯುತ್ತೆ. ಆದ್ರೆ ಸ್ವಾಮಿ ವಿವೇಕಾನಂದರು 1863 ಸೆಪ್ಟೆಂಬರ್ 11ನೇ ತಾರೀಕು ಸಂಜೆ 3:30 ವೇಳೆಗೆ 352 ಪದಗಳ ಆ ಪುಟ್ಟ ಭಾಷಣದಿಂದ ಎಷ್ಟು ಪ್ರಖ್ಯಾತರಾದ್ರಪ್ಪ ಅಂದ್ರೆ ರಾತ್ರೋರಾತ್ರಿ ಫೇಮಸ್ ಆಗ್ಬಿಟ್ರು ಅಂತಾರಲ್ಲ, ಆ ರೀತಿ ಪ್ರಖ್ಯಾತರಾಗ್ತಾರೆ. ಭೋಗ ಭಾಗ್ಯಗಳು ಅರಸಿ ಓಡ್ ಬರ್ತಾವರನ್ನು ಹುಡುಕೊಂಡು. ಅಲ್ಲಿ ಅವ್ರು ಭಾಷಣ ಮಾಡಕ್ಕಿಂತ ಮುಂಚೆ my dear brothers and sisters of America ಜೊತೆಗೆ 7,000 ಜನ ಕರತಾಡನ ಮಾಡೋದ್ರ ಜೊತೆಗೆ ಸಾವಿರಾರು ಜನ ಅವರನ್ನು ನೋಡ್ಬೇಕು, ಮುಟ್ಬೇಕು ಅನ್ನೋ ದೃಷ್ಟಿಯಿಂದ ಓಡೋಡಿ ಬರ್ತಾರೆ. ಈ ಕ್ಷಣದಲ್ಲಿ ಬಂದಂತಹ ಒಂದು ಅದ್ಭುತ ಯಶಸ್ಸನ್ನ ನೀನು ಸಹಿಸಿದ್ದೇ ಆದರೆ ನೀನು ಸಾಮಾನ್ಯ ಮಾನವನಲ್ಲ, ದೇವಮಾನವನೇ ಇರಬೇಕು ಅಂತ ಅಲ್ಲಿನ ಒಂದು ಪತ್ರಿಕೆ ವರದಿ ಮಾಡುತ್ತೆ. ಅದೇ ರೀತಿ ಮುಂದಿನ ದಿನದ ಪತ್ರಿಕೆ ಹೇಳುತ್ತೆ, ಕಳೆದ 400 ವರ್ಷಗಳಲ್ಲಿ ಅಮೆರಿಕಾದ ಇಂತಹ ಮೇಧಾವಿತನ ವ್ಯಕ್ತಿ ನಮ್ಮ ಅಮೆರಿಕಾದ ಭೂಮಿಯಲ್ಲಿ ಓಡಾಡಿರಲಿಲ್ಲ. Columbus, no doubt, Columbus discover American soil, the Indian monk Swami Vivekananda discovered American soul ಅಂತ ಬರೀತಾರೆ. ಅವರು ಅಮೆರಿಕಾದ ವಿದ್ವಾಂಸರ ಜೊತೆ ಚರ್ಚೆ ಮಾಡ್ಬೇಕಾದ್ರೆ ಅದನ್ನ ಪೇಪರ್ ಬರೆಯುತ್ತೆ. ಅವರ ವಾದ ವಿವಾದಗಳು ಸ್ವಾಮಿ ವಿವೇಕಾನಂದರ ಜೊತೆ ಹೇಗಿತ್ತಪ್ಪ ಅಂದ್ರೆ, ಬೆಕ್ಕೊಂದು ಸಾವಿರಾರು ಇಲಿಗಳ ಜೊತೆ ಚೆಲ್ಲಾಟವಾಡದತ್ತಿತ್ತು ಅಂತ ಹೇಳ್ತಾರೆ. ಸೊ ಇವೆಲ್ಲವನ್ನ ಯಾಕೆ ಹೇಳ್ತಿದ್ದೀರಪ್ಪ ಅಂದ್ರೆ, ಸ್ವಾಮಿ ವಿವೇಕಾನಂದರ ಆ ದಿನದ ಅಷ್ಟೊಂದು ಗೌರವವನ್ನ ಜ್ಞಾಪಿಸ್ಕೊಂಡ್ರೆ ಎಷ್ಟು ಭೋಗ ಭಾಗ್ಯಗಳು ಅವರಿಗೆ ಅರಸಿರ್ಬೇಕು ಹೇಳಿ. ಅಂದೇ ಒಬ್ಬ ಅಮೆರಿಕಾದ ಶ್ರೀಮಂತ ದಯಮಾಡಿ ನಮ್ಮ ಮನೆಯಲ್ಲಿ ಉಳಿದುಕೊಳ್ಳಿ ಅಂತ ಹೇಳ್ಬಿಟ್ಟು ಪಲ್ಲಂಗವನ್ನ ಏರ್ಪಡಿಸ್ತಾನೆ, ಸುಖದ ಸುಪ್ಪತ್ತಿಗೆಯನ್ನ ಕೊಡ್ತಾನೆ ಮಲ್ಕೊಳ್ಳಿಕ್ಕೆ. ಆದ್ರೆ ರಾತ್ರಿ ಸ್ವಾಮೀಜಿ ನಿದ್ದೆ ಮಾಡಿದ್ರೇನು ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಕೇವಲ ಭೋಗ ಭಾಗ್ಯಗಳಿಗೆ ಶ್ರೀಮಂತಿಕೆಗೆ ಓಲೈಸಿ ಅದರ ಕಡೆ ಓಡಿದವರಲ್ಲ ಸ್ವಾಮಿ ವಿವೇಕಾನಂದ. ಏನ್ ಮಾಡಿದ್ರಪ್ಪ ಅಂದ್ರೆ, ರಾತ್ರಿ ಇಡೀ ಸಂಪೂರ್ಣವಾಗಿ ಕಣ್ಣೀರ ಧಾರೆಯನ್ನು ಹರಿಸ್ತಾರೆ. ಅಲ್ಲ ಭಾರತಾಂಬೆ, ನಿನ್ನ ಒಡಲಲ್ಲಿರುವ 32 ಕೋಟಿ ಆ ಜನರೆಲ್ಲರೂ ದುಃಖದ ಕಡಲಲ್ಲಿ ಮುಳುಗಿರುವಾಗ ನಾನೊಬ್ಬ ಮಾತ್ರ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಬೇಕೆ? ಅಮ್ಮ, ಅವರ ಕಷ್ಟಗಳನ್ನ ನಿವಾರಿಸುವ ಶಕ್ತಿ ಕೊಡು, ಅವರ ಬಡತನವನ್ನ ನಿವಾರಿಸುವಂತಹ ಒಂದು ಚೈತನ್ಯವನ್ನ ಕೊಡು, ಅವರಿಗೆ ಸಂಸ್ಕೃತಿಯನ್ನ ನೀಡುವಂತಹ ಒಂದು ಪದಗಳನ್ನ ಕೊಡು ಅಂತ ರಾತ್ರಿ ಸಂಪೂರ್ಣವಾಗಿ ಅಳ್ತಾ ಅಳ್ತಾ ಕಣ್ಣೀರ ಧಾರೆಯನ್ನು ಹರಿಸ್ತಾ ನಿದ್ದೆನೂ ಕೂಡ ಮಾಡಲ್ಲ. ಬೆಳಗ್ಗೆ ಎದ್ದಾಗ ಅಲ್ಲಿನ ಶ್ರೀಮಂತ ವ್ಯಕ್ತಿಯ ಹೆಂಡತಿ ಮಹಿಳೆ ಒಬ್ಳು ಹೇಳ್ತಾಳೆ, ಅಲ್ಲ ಸ್ವಾಮೀಜಿ, ನಿಮ್ಮ ತಲೆದಿಂಬು ಮತ್ತು ಕೆಳಗಿರುವಂತ ಎಲ್ಲ ಪಲ್ಲಂಗದ ಎಲ್ಲ ಮೆತ್ತಗೆ ಹಾಸಿಗೆ ಎಲ್ಲ ನೆಂದಿದೆಯಲ್ಲ, ಯಾಕೆ? ತುಂಬಾ ಏನಾರು ನೋಯ್ತಿದೆಯೇ? ಏನಾರು ನಿದ್ದೆ ಬರದಂತಹ ಅಚಾನಕ ಅಂತ ಘಟನೆಗಳೇನಾರು ನಾವು ಮಾಡಿದ್ವಿ, ದಯಮಾಡಿ ಕ್ಷಮಿಸಿ ಅಂತ ಹೇಳಿದಾಗ, ಎಲ್ಲಮ್ಮ ತುಂಬಾ ಚೆನ್ನಾಗಿದೆ ಹಾಸಿಗೆ, ಆದ್ರೆ ನಾನು ಹಾಸಿಗೆ ಮೇಲೆ ಮಲಗಿರ್ಬೇಕಾರೆ ನನ್ನ 32 ಕೋಟಿ ಜನರ ಕಷ್ಟಗಳು ನೆನಪಾಗಿ ನನ್ನ ಕಣ್ಣೀರನ್ನು ಹರಿಸ್ತೆ ತಾಯಿ ಅಂತ ಹೇಳಿ. ಸೊ ಹೀಗಿತ್ತು ಸ್ವಾಮಿ ವಿವೇಕಾನಂದರ ಮನಸ್ಸು. ನೋಡ್ರಿ, ಅಷ್ಟೊಂದು ಪ್ರಚಂಡ ಯಶಸ್ಸು ದೊರೆತಾಗ್ಲೂ ಕೂಡ ಭಾರತೀಯರ ಕಷ್ಟಗಳಿಗೆ ಮಿಡಿಯುವಂತಹ ಚಿಂತನೆ ವಿವೇಕಾನಂದರದಾಗಿತ್ತು. ಆದ್ರೆ ನಾವು ಸಣ್ಣ ಯಶಸ್ಸು ಬರ್ತಿದಂಗೆ, ಸಣ್ಣ ಪ್ರಶಂಸೆ ಬರ್ತಿದಂಗೆ, ಸಣ್ಣ ಪ್ರೇರೇಪಣೆ ಸಿಕ್ತಿದಂಗೆ ನಾವು ಬಂದಂತಹ ಕಷ್ಟಗಳನ್ನೆಲ್ಲ ಮರೆತು ನಾನೇ ಜಗದ ನಾಯಕ ಅನ್ನುವ ರೀತಿಯಲ್ಲಿ ಮೆರೆದಾಡ್ತಾ ಇರ್ತೀವಿ. ಸೊ ಸ್ವಾಮಿ ವಿವೇಕಾನಂದರಿಂದ ನಮ್ಮ ಪ್ರಸ್ತುತ ದಿನದ ಯುವಕರು ಕಲಿಬೇಕಾದದ್ದು ಇದನ್ನೇ. ನಾವು ಎಷ್ಟು ಎತ್ತರಕ್ಕೆ ಏರಿದರೂ ಮೂಲ ಬೇರನ್ನ, ಮೂಲ ಸಂಸ್ಕೃತಿಯನ್ನ, ಮೂಲ ನೀರುಣಿಸಿದ ತಂತ್ರವನ್ನ ಯಾವತ್ತಿಗೂ ಮರಿಬಾರದು. ಸೊ ತುಂಬಾ ವಿಚಾರಗಳು ಇವೆ ಸ್ವಾಮಿ ವಿವೇಕಾನಂದರ ಬಗ್ಗೆ ಮಾತಾಡೋದು ಅಂತಂದ್ರೆ ಒಂದು ರೀತಿಯ ಗಂಟಲು ಕೆರೆತ ಅಂತಾನೆ ಹೇಳ್ಬೋದು. ಅಂದ್ರೆ ಅರ್ಥ ಕೆರೆತಲೇ ಇರ್ಬೇಕು ಅನ್ಸುತ್ತೆ, ಮಾತಾಡ್ತಲೇ ಇರ್ಬೇಕು ಅನ್ಸುತ್ತೆ. ಆದ್ರೆ ಮೊನ್ನೆನೇ ಹೇಳ್ತಾ ಇದ್ದೆ, ವಿಡಿಯೋನ ಇತ್ತೀಚಿನ ದಿನಮಾನಗಳ ನೋಡುವಿಕೆಯ ಸಮೀಕ್ಷೆ ಎಷ್ಟು ಕ್ಷೀಣಿಸ್ತಾ ಇದೆ ಅಂತಂದ್ರೆ ತುಂಬಾ ಕಡಿಮೆ ಸಮಯದಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ದಾರೆ. ಸೊ ಆ ಉದ್ದೇಶದಿಂದ ಈ ವಿಡಿಯೋವನ್ನ ಇಲ್ಲಿಗೆ ನಿಲ್ಲಿಸ್ತಾ ಮತ್ತೊಮ್ಮೆ ಕಬ್ಬಿಣದ ಮಾಂಸಖಂಡ, ಉಕ್ಕಿನ ನರಮಂಡಲ, ವಿದ್ಯುತ್ತಿನ ಇಚ್ಛಾಶಕ್ತಿಯನ್ನ ಪಡೆದು ನಿಮ್ಮ ಕಾಲ ಮೇಲೆ ನಿಲ್ಲಿ ಎಂದಂತಹ ಸ್ವಾಮಿ ವಿವೇಕಾನಂದರ be bold, awake, rise, stop not till the goal is reached ಅನ್ನುವಂತಹ ವಿವೇಕಾನಂದರನ್ನ ಪ್ರತಿದಿನ ಅಸಾಧ್ಯವಾದ ಕೆಲಸಗಳನ್ನ ಕೈಗೆತ್ತಿಕೊಳ್ಳಿ, ಯಶಸ್ವಿಯಾದರೆ ಎಲ್ಲರಿಗೂ ಮಾದರಿಯಾಗ್ತೀರಿ, ಇಲ್ಲವಾದರೆ ಮಾರ್ಗದರ್ಶಕರಾಗುತ್ತೀರಿ ಅನ್ನುವಂತಹ ಅದ್ಭುತ ಚಿಂತನೆಯನ್ನ ಕೊಟ್ಟಂತಹ ಸ್ವಾಮಿ ವಿವೇಕಾನಂದರ ವಿಚಾರಧಾರೆಗಳ ಜೊತೆಯಲ್ಲಿ ಸ್ವಲ್ಪ ಸ್ವತ್ತಾದರೂ ನಾವು ಪ್ರತಿದಿನ ಕಳೆಯೋಣ ಅಂತ ಹೇಳ್ತಾ, ಈ ಯುವಕರ ದಿನ ದೈಹಿಕವಾಗಿ ಬಂದಿದ್ದಷ್ಟೇ, ಪ್ರತಿನಿತ್ಯವೂ ಕೂಡ ಸಾವಿರಾರು ದಿನಗಳ ನಿರಂತರವಾಗಿ ಅವರು ಯುವಕರಿಗೆ ಮಾರ್ಗದರ್ಶಕರಾಗ್ತಾರೆ. ಅವರು ಪತ್ರ ಬರೀತಾರೆ, ಆ ಹತ್ತಂತದ ದಿನದಲ್ಲೇ ರಾತ್ರಿ ಇಡೀ ಪತ್ರಗಳನ್ನ ಬರೀತಾರೆ ತಮ್ಮ ಭಾರತದಲ್ಲಿರುವಂತಹ ಸೋದರ ಸನ್ಯಾಸಿಗಳಿಗೆ ಮತ್ತು ಯುವಕರಿಗೆ. ಅಯ್ಯೋ ಯುವಕರ, ನಮ್ಮ ಭಾರತ ಎಷ್ಟು ಮುಂದುವರಿಬೇಕಾಗಿದೆ, ಆದ್ರೆ ನಾವೆಲ್ಲ ಗುಲಾಮ ಸಂಸ್ಕೃತಿಯಲ್ಲಿ, ಗುಲಾಮತನದಲ್ಲಿ, ನನ್ನದೇನಿಲ್ಲ ಎನ್ನುವಂತ ಆಳ್ತನದಲ್ಲಿ ಬಿದ್ದಿದ್ದೀವಿ. ಸ್ವಲ್ಪವಾದರೂ ಎಚ್ಚೆತ್ತುಕೊಂಡು ನಾವು ಅದನ್ನ ಬಲಿಷ್ಠ ಮಾಡುವಂತ ತಂತ್ರಗಾರಿಕೆಯನ್ನು ನಾವು ಬಳಸ್ಕೋಬೇಕು, ಎದ್ದೇಳಬೇಕು, ಎಚ್ಚೇಳಬೇಕು ಅಂತ ಹೇಳಿ ಎದ್ದೇಳುವಾಗ ಹಲವಾರು ಪ್ರಾಣಗಳ ತ್ಯಾಗವನ್ನು ಮಾಡಬೇಕು ಅಂತ ಕುರುಹನ್ನು ಕೂಡ ಕೊಟ್ಟು ಪತ್ರಗಳನ್ನ ಬರೀತಾರೆ. ಸೊ ಎಲ್ಲವನ್ನ ಯಾಕೆ ಹೇಳ್ದೆ ಅಂದ್ರೆ, ನಾವು ಯುವಕರುಗಳು, ಯುವ ಮನಸ್ಥಿತಿ ಉಳ್ಳಂತವ್ರು, ನಮಗೆ ಬೇಕಾಗಿರುವಂತ ಚಿಂತನೆ ಏನಪ್ಪಾ ಅಂದ್ರೆ, ಕೇವಲ ಯುವ ದಿನ, ರಾಷ್ಟ್ರೀಯ ಯುವ ದಿನ ಅಥವಾ ಯುವಕತನದ ದಿನ ಅಂತ ಹೇಳ್ಬಿಟ್ಟು ಸುಮ್ಮನೆ ಸ್ವಾಮಿ ವಿವೇಕಾನಂದರ ಫೋಟೋವನ್ನ ಹಾಕಿ, ವಾರವನ್ನ ಹಾಕಿ ಪೂಜೆ ಮಾಡೋದರ ಮೂಲಕ ದಿನವನ್ನ ಕಳೆಯುವುದರ ಬದಲು ಸ್ವಲ್ಪ ವಿವೇಕಾನಂದರ ಆದರ್ಶಗಳನ್ನ, ವಿವೇಕಾನಂದರ ಚಿಂತನೆಗಳನ್ನ, ವಿವೇಕಾನಂದರ ಜೀವನವನ್ನ ಸ್ವತಃ ಅನುಸರಿಸುವುದನ್ನ ಮಾಡಿಕೊಂಡಾಗ ಮಾತ್ರ ವಿವೇಕಾನಂದರ ದಿನದ ಸಂಪೂರ್ಣ ಯಶಸ್ವಿ ಆಗುತ್ತೆ ಅಂತ ಹೇಳ್ತಾ, ಇವತ್ತಿಗೆ ಕರೆಕ್ಟಾಗಿ 160 ವರ್ಷ ಕಳೀತು ಸ್ವಾಮಿ ವಿವೇಕಾನಂದರು ದೈಹಿಕವಾಗಿ ಭೂಮಿಗೆ ಬಂದಂತ ದಿನ. 161ನೇ ಜನ್ಮದಿನ ಇದು. ಸೊ 161ನೇ ಜನ್ಮದಿನದ ಶುಭಾಶಯಗಳನ್ನ ನಿಮ್ಗೆಲ್ಲರಿಗೂ ತಿಳಿಸ್ತಾ, ದಯಮಾಡಿ ಸ್ವಾಮಿ ವಿವೇಕಾನಂದರನ್ನ ಅನುಸರಿಸುವುದೆಂದರೆ ಕೇವಲ ಜೈಕಾರ ಹಾಕುವುದಲ್ಲ, ಆಲಸ್ಯದಿಂದ ದೂರ ಇರುವುದು ನಿಜವಾದ ಅನುಸರಿಕೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ರಾಷ್ಟ್ರೀಯ ಯುವಕರ ದಿನದ ಶುಭಾಶಯಗಳನ್ನು ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಎಲ್ಲರಿಗೂ ಶುಭವಾಗಲಿ.